ನಮಸ್ತೆ ಎಲ್ಲರಿಗೂ. ಇವತ್ತು ಯಾವ್ಯಾವ ಕೆಲಸ ಮಾಡಬೇಕಂತ ನೋಡ್ತೀನಿ. ಒಂದೊಂದು ಸ್ವಲ್ಪ ಗಿಡಗಳೆಲ್ಲ ಪಾಟ್ಗಳೆಲ್ಲ ಕ್ಲೀನ್ ಮಾಡ್ಕೊಂಡು ಜೋಡಿಸ್ಕೊಂಬಿಟ್ರೆ ನೆಕ್ಸ್ಟು ನನಗೆ ಈಸಿ ಆಗುತ್ತೆ, ಹುಳನೂ ಕಮ್ಮಿ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇದು ನೋಡಿ, ಗ್ರೋ ಬ್ಯಾಗಲ್ಲಿ ಚಪ್ರದವರೇ ಬಳ್ಳಿ ಎಲ್ಲ ಕಿತ್ತಾಕಿದ್ರಲ್ಲ, ಅದು ಮೇಲ್ಗಡೆ ಕಟ್ ಮಾಡಿಬಿಟ್ಟಿದ್ವಲ್ಲ, ಅದು ಮತ್ತೆ ಚಿಗುರ್ತಾ ಇದೆ. ಮಾವಿನ ಗಿಡ ನಾನು ಪ್ರೂನ್ ಮಾಡ್ಕೊಂಡಿದ್ನಲ್ಲ, ಪ್ರೂನ್ ಮಾಡಿರೋ ಕಡೆ ಎಲ್ಲ ಚಿಗುರು ಬಂದಿದೆ ನೋಡಿ. ಈ ಥರ ತುಂಬ ಬುಷ್ಯ ಬೆಳೆದಾಗ ಈ ಥರ ಪ್ರೂನ್ ಮಾಡ್ಕೊಂಬಿಟ್ರೆ ಅಲ್ಲಿಂದ ಹೊಸ ಚಿಗುರು ಬರುತ್ತೆ. ನಾನು ಇಲ್ಲಿ ಓಡಾಡೋಕೆ ಅಡ್ಡ ಆಗುತ್ತೆ ಅಂತ ಮಾವಿನ ಗಿಡ ಪೂರ್ತಿ ಪ್ರೂನ್ ಮಾಡಿದ್ದೆ. ಯಾವ್ದ್ಯಾವ್ದು ಜಾಸ್ತಿ ಬೆಳೆದಿದೆಯೋ ಅದೆಲ್ಲ ಇವಾಗ ಅಲ್ಲೆಲ್ಲ ಚಿಗುರು ಬಂದಿದೆ. ಇವು ನಾನು ಸ್ವಲ್ಪ ಈ ಗಿಡಗಳೆಲ್ಲ ಎತ್ತಿ ಬಿಡಬೇಕು. ಆಮೇಲೆ ಇಲ್ಲೊಂದು ಮಲ್ಲಿಗೆ ಗಿಡ ಒಣಗೋಗ್ಬಿಟ್ಟಿದೆ ಪೂರ್ತಿ. ಅದು ಅದೇ ಏಳು ಸುತ್ತಿನ ಮಲ್ಲಿಗೆ ಅಂತೀವಲ್ಲ, ಅದು ಒಣಗೋಗಿದೆ, ತೆಗೆದುಬಿಡ್ಬೇಕದು, ಚಿಗುರೋ ಚಾನ್ಸ್ ಇಲ್ಲ. ಆಮೇಲೆ ಇಲ್ಲಿ ಸ್ವಲ್ಪ ಓಡಾಡೋಕ್ಕೆ ಜಾಗ ಮಾಡಿರೋ ಕಡೆ ಎಲ್ಲ ಅವ್ರು ಸಾಮಾನು ಇಟ್ಟಿರ್ತಾರೆ. ಇವತ್ತು ನಾನು ಮಲ್ಲಿಗೆ ಗಿಡಗಳು ಇದ್ದಾವಲ್ಲ, ಅಲ್ಲಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ನೋಡಿಸ್ತೀನಿ ಅಲ್ಲಿ ಯಾವ ಥರ ಇದೆಯಂತ. ಇಲ್ಲೆಲ್ಲ ಸ್ವಲ್ಪ ನಿಧಾನವಾಗಿ ಫಸ್ಟಿಂದ ಸ್ಟಾರ್ಟ್ ಮಾಡ್ಕೊಂಬಿಟ್ರೆ ಸರಿ ಹೋಗುತ್ತೆ ಅಂತ ನಾನು ಆ ಥರ ಒಂದು ಲೈನ್ ಬೈ ಲೈನ್ ಮಾಡ್ತಾಯಿದ್ದೆ. ಇವಾಗ ಅಲ್ಲಿ ಮಾಡೋಕ್ಕಾಗಲ್ಲ, ಆ ಥರ ಮಾಡಿದ್ದಾರೆ, ತೋರಿಸ್ತೀನಿ. ಇಲ್ಲಿ ಒಂದು ಸುತ್ತು ಗಾರ್ಡನ್ ತೋರಿಸ್ತೀನಿ ನಿಮಗೆ. ಒಂದು ಸುತ್ತು ಗಾರ್ಡನ್ ತೋರಿಸ್ಬಿಟ್ಟು ಅದು ಎರಡು ದಿನದ ಕೆಲಸ ಇದು. ಎರಡು ದಿನ, ಮೊದಲ ದಿನ ಒಂದು ದಿನ ಕೆಲಸ ಮಾಡಿರೋದು, ಎರಡು ದಿನದ್ದು. ಆಮೇಲೆ ಮಲ್ಲಿಗೆ ಗಿಡಗಳೆಲ್ಲ ಹೊಸ ಚಿಗುರು ಬರ್ತಾಯಿದೆ. ಇನ್ನು ಎಲೆ, ಹಳೆ ಎಲೆ ಎಲ್ಲ ತೆಗಿಬೇಕು. ಹಳೆ ಎಲೆ ತೆಗೆದ್ಬಿಟ್ರೆ ಯಾವಾಗ ಈ ಥರ ಚಿಗುರು ಸ್ಟಾರ್ಟ್ ಆಗುತ್ತೋ ಮಲ್ಲಿಗೆ ಗಿಡದಲ್ಲಿ, ಆವಾಗ ಹಳೆ ಎಲೆ ಎಲ್ಲೆಲ್ಲಿ ಇದ್ದಾವೋ ಅವೆಲ್ಲ ಪ್ರೂನ್ ಮಾಡ್ಕೊಂಬಿಟ್ರೆ ನಿಮಗೆ ಅಲ್ಲಿಂದ ಹೊಸ ಬ್ರಾಂಚಸ್ ಬಂದು ಮೊಗ್ಗು ಬರುತ್ತೆ. ಮಲ್ಲಿಗೆ ಗಿಡದಲ್ಲಿ ಇವಾಗ ಚಿಗುರು ಬಂದಿರೋರೆಲ್ಲ ಆ ಕೆಲಸ ಮಾಡ್ಕೋಬೋದು ನೀವು. ರೀಪಾಟ್ ಮಾಡ್ಕೊಳ್ಳೋರು ಮಾಡ್ಕೋಬೋದು ಮಲ್ಲಿಗೆ ಗಿಡ. ದಾಸವಾಳ ಮಾತ್ರ ಮಾಡೋಕ್ಕೋಗಬೇಡಿ, ಮಲ್ಲಿಗೆ ಗಿಡ ಮಾತ್ರ ನೀವು ರಿಪಾಟು ಮಾಡ್ಕೋಬೋದು. ಎಲೆಗಳೆಲ್ಲ ತೆಗೆದುಬಿಟ್ರೆ ತುಂಬ ಚೆನ್ನಾಗಿ ಚಿಗುರು ಬಂದು ಅದ್ರ ಜೊತೆಗೆ ಮೊಗ್ಗು ಬರುತ್ತೆ. ಶ್ರಾವಣ ಮಾಸ ಅಷ್ಟೊತ್ತಿಗೆ ಗಿಡಗಳೆಲ್ಲ ಚಿಗುರ್ಬಿಟ್ಟು ಅದಕ್ಕೊಂಚೂರು ಗೊಬ್ಬರನೂ ಕೊಡಿ, ಕ್ಲೀನ್ ಮಾಡ್ಕೊಂಡು ಮಣ್ಣು ಲೂಸ್ ಮಾಡಿ. ಯಾಕೆಂದರೆ ಈ ಸರಿ ನಾನು ಅದು ಕ್ಲೀನ್ ಮಾಡೋದು ನಿಮಗೆ ವಿಡಿಯೋ ತೋರ್ಸೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ತೋರಿಸ್ತೀನಿ. ಇಲ್ಲ ಅಂದರೆ ನೀವು ನಾನು ಬಾಯಲ್ಲಿ ಹೇಳಿದ್ದೀನಲ್ಲ ಆ ಥರ ಮಾಡ್ಕೊಳ್ಳಿ. ಯಾವುದೇ ಮಲ್ಲಿಗೆ ಗಿಡ, ಆಮೇಲೆ ಇದು ಸಣ್ಣ ಮಲ್ಲಿಗೆ, ದೊಡ್ಡ ಮಲ್ಲಿಗೆ, ದುಂಡು ಮಲ್ಲಿಗೆ ಅಂತೀವಲ್ಲ, ಯಾವುದೇ ಮಲ್ಲಿಗೆ ಗಿಡದಲ್ಲಿ ಚಿಗುರು ಸ್ಟಾರ್ಟ್ ಆಗಿದ್ದರೆ ಮಾಡಿ, ಇಲ್ಲ ಅಂದರೆ ಮಾಡೋಕ್ಕೋಗಬೇಡಿ. ಈ ಥರ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ಮಾಡೋದು, ಇಲ್ಲಿರೋ ಗ್ರೋ ಬ್ಯಾಗ್ ಕೂಡ ತೆಗಿಬೇಕು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇಲ್ಲಿರೋ ಗ್ರೋ ಬ್ಯಾಗ್ ತೆಗೆದ್ರೆ ನಮಗೆ ಆ ಕಡೆ ಇರೋ ಪಾಟ್ ಇಡೋಕ್ಕಾಗುತ್ತೆ. ನೋಡಿ, ಇನ್ನೂ ಅರಳಿಲ್ಲ ಇದು ಬಳ್ಳಿ ಗುಲಾಬಿ, ಇನ್ನೂ ಅರಳಿಲ್ಲ. ಅರಳಿ ಎಷ್ಟು ದೊಡ್ಡದಾಗುತ್ತೋ ಗೊತ್ತಿಲ್ಲ. ಇದು ಅರಳಿದಾಗ ನಮಗೆ ನೆಕ್ಸ್ಟ್ ಅದು ಗೊತ್ತಾಗುತ್ತೆ. ಫಸ್ಟ್ ಹೂವು ಅಲ್ವಾ, ಕಾ ನಾವು ದಿನಾ ಹೋಗಿ ನೋಡ್ತಾ ಇರ್ತೀನಿ. ಆಮೇಲೆ ಇಲ್ಲೆಲ್ಲ ಸ್ವಲ್ಪ ಹಣ್ಣಿನ ಗಿಡ ಇದ್ದಾವೆ. ಹಣ್ಣಿನ ಗಿಡದಲ್ಲಿ ಜಾಸ್ತಿ ಏನು ಕಸ ಇರಲ್ಲ, ಆದರೆ ಮಣ್ಣು ಲೂಸ್ ಮಾಡ್ಕೋಬೇಕು. ಆಮೇಲೆ ಇದೂ ಅಷ್ಟೇ ತುಂಬ ಉದ್ದ ಬೆಳೀತಿತ್ತು. ನಾನು ಬಂದ ತಕ್ಷಣ ಅದನ್ನು ಕುಡಿ ಕಟ್ ಮಾಡಿಬಿಟ್ಟಿದ್ದೆ. ಇವಾಗ ನೋಡಿ ಮೂರು ಬ್ರಾಂಚ್ ಬಂದಿದೆ ಅಲ್ಲಿಂದ.
ನಮಗೆ ಸಾಕಷ್ಟು ಹೈಟ್ ಬಂದಿದ್ದಾವೆ ಅಂದರೆ ಯಾವುದೇ ಹೂವಿನ ಗಿಡ ಆಗಲಿ ಅಥವಾ ಹಣ್ಣಿನ ಗಿಡ ಅಂದರೆ ಗುಲಾಬಿಲಿ ಮಾಡೋಕ್ಕೋಗ್ಬೇಡಿ. ಇನ್ನು ಮಿಕ್ಕಿದ್ದೆ ಯಾವುದೇ ಗಿಡದಲ್ಲಿ ಹೈಟ್ ಜಾಸ್ತಿ ಆಯಿತು ಅಂತಾಗ ನೀವು ಅಲ್ಲಿ ಪ್ರೂನ್ ಮಾಡ್ಕೊಂಡ್ರೆ ಅಲ್ಲಿಂದ ಎರಡು ಮೂರು ಬ್ರಾಂಚ್ ಬರುತ್ತೆ. ಗುಲಾಬಿಲಿ ಆ ಥರ ಕುಡಿ ಕಟ್ ಮಾಡಬಾರ್ದು, ಕುಡಿಯಿಂದನೇ ಮೊಗ್ಗು ಬರ್ತವೆ. ಅದರಿಂದ ಅವು ಕಟ್ ಮಾಡಿಬಿಟ್ರೆ ಮೊಗ್ಗು ಬರೋಲ್ಲ. ಇನ್ನು ಬೇರೆ ಗಿಡದಲ್ಲೆಲ್ಲ ನೀವು ಹಣ್ಣಿನ ಗಿಡ ಬೇರೆದ್ರಲ್ಲೆಲ್ಲ ನೀವು ಬ್ರಾಂಚಸ್ ಜಾಸ್ತಿ ಮಾಡ್ಕೋಬೋದು. ಈ ಥರ ಮಾಡ್ಕೊಂಡ್ರೆ ನಿಮಗೆ ಸರಿಯಾಗಿ ಬ್ರಾಂಚಸ್ ಜಾಸ್ತಿ ಆಗುತ್ತೆ, ಕಾಯಿನೂ ಜಾಸ್ತಿ ಆಗುತ್ತೆ, ಹೂವು ಬಿಡೋ ಗಿಡದಲ್ಲಿ ಹೂವನೂ ಜಾಸ್ತಿ ಆಗುತ್ತೆ. ಅನ್ನ ಇವಾಗ ಮ ಜಾಸ್ತಿ ಪ್ರೂನ್ ಮಾಡೋವು ಅಂದರೆ ಮಲ್ಲಿಗೆ ಗಿಡನೇ ಜಾಸ್ತಿ ಮಾಡ್ಕೋಬೇಕು. ಇನ್ನು ಮಿಕ್ಕಿದ್ವು ಯಾವ ಮಾಡೋಕ್ಕೋಗ್ಬೇಡಿ. ಮಳೆಗಾಲ ಶುರುವಾದಾಗ ನೀವು ಈ ಗಿಡ ಅಂತಿಲ್ಲ, ಎಲ್ಲ ಗಿಡನೂ ಪ್ರೂನ್ ಮಾಡ್ಕೋಬೋದು. ಮಲ್ಲಿಗೆ ಗಿಡ ಅವಾಗ ಪ್ರೂನ್ ಮಾಡೋಷ್ಟಿರಲ್ಲ, ಮಲ್ಲಿಗೆ ಎಲ್ಲ ಹೂವು ಬಿಟ್ಟು ಖಾಲಿಯಾಗಿರುತ್ತೆ. ನೋಡಿ, ಇಲ್ಲಿರೋ ಗ್ರೋ ಬ್ಯಾಗ್ಗಳು ನಾನೆಲ್ಲ ಬಳ್ಳಿ ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ತೀನಿ. ಇದೇ ವಿಡಿಯೋದಲ್ಲಿ ಅದೆಲ್ಲ ಮಾಡಿರೋದು ತೋರಿಸ್ತೀನಿ, ವಿಡಿಯೋ ಪೂರ್ತಿ ನೋಡಿ. ನೋಡಿ, ಇದು ಸೋರೆಕಾಯಿ ಹುಳ ಹೊಡೆದ್ಬಿಟ್ಟಿದೆ, ಈ ಥರ ಚಿಕ್ಕ ಚಿಕ್ಕದು. ನಾನು ಇವಾಗ ಅವಕ್ಕೆ ಏನೂ ಕಟ್ಟೋಕ್ಕಾಗದೆ ಬಿಟ್ಬಿಟ್ಟಿದ್ದೀನಿ. ಅದ್ರ ಪಾಡ್ಗೆ ಅವು ಬಂದರೆ ಬರಲಿ, ಕಾಯಿ ಇಲ್ಲ ಅಂದ್ರೆ ಹೋಗಲಿ ಅಂತ. ಇದು ಕಾಯಿ ದೊಡ್ಡದಾಗ್ತಿದೆ, ಆದರೆ ಹುಳ ಹೊಡೆದಿದೆ. ಒಳಗಡೆ ಹೆಂಗಿದೆಯೋ ಗೊತ್ತಿಲ್ಲ, ಎಷ್ಟು ದೊಡ್ಡದಾಗುತ್ತೋ ನೋಡೋಣ ಅಂತ ಬಿಟ್ಟಿದ್ದೀನಿ. ಇನ್ನೊಂದನ್ನು ಪಕ್ಕ ಪಕ್ಕದಲ್ಲೇ ಕಾಯಿ ಬರ್ತಾಯಿದ್ದಾವೆ. ಪಾಲಿನೇಷನು ರಾತ್ರಿ ಹೊತ್ತು ಅಲ್ಲಿ ಹೋಗಿ ಓಡಾಡೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ ಅಂತ ಹೋಗಿಲ್ಲ, ಅದಕ್ಕೆ ಅದ್ರ ಪಾಡ್ಗೆ ಅದು ಬಿಟ್ಬಿಟ್ಟಿದ್ದೀನಿ. ಬಂದಷ್ಟು ಬರ್ತವೆ ಅಂತ ಹೇಳ್ಬಿಟ್ಟು. ನೋಡಿ, ಇಲ್ಲಿ ಮಲ್ಲಿಗೆ ಗಿಡ ಇದು ತುಂಬ ಡಲ್ಲಾಗಿದೆ, ಅದನ್ನು ತೆಗಿಬೇಕು. ಅದರಲ್ಲಿ ಹೊಸ ಚಿಗುರು ಬಂದಿಲ್ಲ, ಬೇರೆ ಗಿಡಗಳೆಲ್ಲ ಚಿಗುರು ಬಂದಿದೆ, ಅದರಲ್ಲಿ ಬಂದಿಲ್ಲ. ಅದನ್ನು ಬಿಟ್ಬಿಟ್ಟು ಬೇರೆ ಗಿಡಗಳೆಲ್ಲ ಮಾಡ್ತೀನಿ. ಅದಾದಮೇಲೆ ಅದರಲ್ಲಿ ಬಂದರೆ ಅದರಲ್ಲೂ ಸ್ಟಾರ್ಟ್ ಮಾಡ್ತೀನಿ. ಈ ಸರಿ ರೀಪಾಟ್ ಮಾಡೋಕ್ಕೆ ಹೋಗಲ್ಲ ಯಾವ ಮಲ್ಲಿಗೆ ಗಿಡ, ಯಾಕೆಂದರೆ ಯಾವಾದ್ರು ಒಂಚೂರು ಬೇರು ಜಾಸ್ತಿ ಆಗಿದ್ದರೆ ರೀಪಾಟ್ ಮಾಡ್ಬೋದಾಗಿತ್ತು, ಇವಾಗ ಮಾಡೋಕ್ಕಾಗಲ್ಲ. ಅದರಿಂದ ಸುಮ್ಮನೆ ಬಿಟ್ಬಿಟ್ಟಿದ್ದೀನಿ. ಯಾಕೆಂದರೆ ರೀಪಾಟ್ ಮಾಡಿದಾಗ ಸ್ವಲ್ಪ ಆ ಕಡೆ ಈ ಕಡೆ ಕದಲಿಸಿದ್ರೂ ಬೇರುಗಳು ಇನ್ನೂ ಆಳವಾಗಿ ಇಳ್ದಿರಲ್ಲ, ಗಿಡಗಳು ಹೋಗೋ ಚಾನ್ಸ್ ಇರುತ್ತೆ. ಅದರಿಂದ ನಾನು ಕೆಲಸ ನಡೀತಾ ಇರೋದ್ರಿಂದ ಮಾಡಲ್ಲ. ನೋಡಿ, ಇಲ್ಲಿ ಮಲ್ಲಿಗೆ ಗಿಡ ಇರೋದಲ್ವ, ಇಲ್ಲಿ ಕೆಲಸ ಮಾಡೋಣ ಅಂತ ಬಂದರೆ ಅವು ಬಂಬುಗಳೆಲ್ಲ ಹಾಕ್ಬಿಟ್ಟಿದ್ದಾರೆ, ಅಲ್ಲಿ ಕೂತ್ಕೊಳ್ಳೋಕ್ಕೂ ಆಗಲ್ಲ, ಏನಿಲ್ಲ. ಆಮೇಲೆ ಇಲ್ಲೊಂದು ಚೂರು ಬದನೆ ಗಿಡಗಳಿದ್ವು, ಅವನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಇದೊಬ್ಬರು ನನಗೆ ಫಾಲೋವರ್ ಬಂದು ಕೊಟ್ಟಿದ್ದರು, ಉಮಾ ರೆಡ್ಡಪ್ಪ ಅಂತ, ಅವ್ರು ತಗೊಬಂದು ಕೊಟ್ಟಿದ್ದರು ಮೊನ್ನೆ, ಅದನ್ನು ರಿಪೋರ್ಟ್ ಮಾಡ್ಕೊಂಡೆ. ಆಮೇಲೆ ಇಲ್ಲಿ ಒಂದು ನಾನು ಗುಲಾಬಿ ಗಿಡ ಪ್ರೂನ್ ಮಾಡಿದಾಗ ಸುಮ್ಮನೆ ಕಟ್ ಮಾಡಿ ಇಟ್ಟಿದ್ದೆ ಊರಿಗೆ ಹೋಗೋ ಮುಂಚೆ, ಅದು ಚೆನ್ನಾಗಿ ಚಿಗುರಿದೆ. ಅದನ್ನು ಇವಾಗಲೇ ಬೇರೆ ಆಳವಾಗಿ ಇಳಿದಿರುತ್ತೆ, ತೆಗೆದ್ಬಿಟ್ಟು ಬೇರೆ ರೀಪಾಟ್ ಮಾಡ್ಕೋಬೇಕು. ಇಲ್ಲಿ ಇರೋವೆಲ್ಲ ನಾನು ಸ್ವಲ್ಪ ಕ್ಲೀನ್ ಮಾಡಿ ಇಲ್ಲಿ ಬೇರೆ ಗಿಡಗಳು ಇಡ್ತೀನಿ, ಚೇಂಜ್ ಮಾಡ್ತೀನಿ. ಬದನೆ ಗಿಡಗಳು ಬೇರೆ ಕಡೆ ಇಡ್ತೀನಿ, ದಾಸವಾಳದ ಹತ್ರ ಇಡಲ್ಲ. ಯಾಕೆಂದರೆ ಬದನೆ ಗಿಡ ಟೊಮೊಟೊ ಗಿಡಕ್ಕೆ ಹುಳ ಜಾಸ್ತಿ ಇರುತ್ತೆ, ಇನ್ನು ದಾಸವಾಳಕ್ಕೆ ಸ್ಪ್ರೆಡ್ ಆಗುತ್ತೆ ಅನ್ನೋ ಇದಕ್ಕೆ ಅಲ್ಲಿ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಕ್ಲೀನ್ ಮಾಡಿ ಒಂದೇ ಸರಿ ತೆಗೆದ್ಬಿಟ್ಟು ಜೋಡಿಸ್ತೀನಿ. ಇದಾದಮೇಲೆ ಎಲ್ಲ ನಿಮಗೆ ಇವಾಗ ವಿಡಿಯೋ ತೋರಿಸ್ತಿರೋದು. ನೋಡಿ, ಇಲ್ಲೆಲ್ಲ ನಾನು ಒಂದು ಎರಡು ಸಾಲು ಗುಲಾಬಿ ಗಿಡ ಇಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದು ಸೇವಂತಿಗೆ. ಇನ್ನು ಬದನೆ ಗಿಡ ಇವ ಲಾಸ್ಟಿಗೆ ಒತ್ತಾಗೋಗಿತ್ತು. ಪ್ರೂನ್ ಮಾ ಇದೆಲ್ಲ ಕ್ಲೀನ್ ಮಾಡಿ ಒಣಗಿರೋ ಸ್ಟೆಮ್ಮೆಲ್ಲ ಕಟ್ ಮಾಡಿ ಅದರಲ್ಲಿ ಎರಡು ಮೂರು ಗಿಡ ಇದ್ದವು, ಅದರಲ್ಲಿ ಒಂದು ಎರಡು ಗಿಡ ಒಣಗಿರೋ ತೆಗೆದಾಕ್ಬಿಟ್ಟು ಅಲ್ಲಿಟ್ಟಿದ್ದೀನಿ. ತಿರ್ಗಿ ಮಾರನೇ ದಿನ ಜೋಡಿಸ್ಬೇಕವು. ಇನ್ನೊಂದು ಗಿಡದಲ್ಲಿ ಬದನೆ ಗಿಡ ಒಣಗೋಗಿ ಟೊಮೊಟೊ ಗಿಡ ಬಂದಿತ್ತು, ಅದನ್ನು ಹಂಗೆ ಬಿಟ್ಟಿದ್ದೀನಿ. ನೋಡಿ, ಒಂದು ಗ್ರೋ ಬ್ಯಾಗ್ ಖಾಲಿ ಮಾಡಿದೆ, ಮಣ್ಣು ಕಮ್ಮಿ ಇರೋದಕ್ಕೆಲ್ಲ ಹಾಕಿದ್ದೀನಿ. ಇವನ್ನು ಬಳ್ಳಿ ಗಿಳ್ಳಿ ಎಲ್ಲ ಕಿತ್ತಾಕಿದ್ದೀನಿ. ಇನ್ನು ಮಣ್ಣೊಂದೇ ರೀಪ ಇದು ಮಾ ಕ್ಲೀನ್ ಮಾಡ್ಬೇಕಾದ್ರೆ ಯಾವ ಪಾಟ್ಗಳಿಗೆ ಮಣ್ಣು ಕಮ್ಮಿ ಇದ್ದರೆ ಹಾಕ್ಬಿಟ್ಟು ಒಂದೊಂದೇ ಖಾಲಿ ಮಾಡ್ತೀನಿ. ಗ್ರೋ ಬ್ಯಾಗ್ ಆದರೆ ತೆಗೆದು ಇಟ್ಕೋಬೋದು, ಒಂದರೊಳಗೆ ಒಂದು ಮಡಚ್ಬಿಟ್ಟು. ಪಾಟ್ಗಳು ಒಡೆದೋಗಿರೋವು ತೆಗಿತೀನಿ ಸುಮಾರಾಗಿ ಆದಷ್ಟು. ಆಮೇಲೆ ಇವನು ಮೂರು ಗ್ರೋ ಬ್ಯಾಗಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಸಸಿಗಳು ತಂದುಕೊಟ್ಟಿದ್ರು ಊರಿಂದ ಬಂದಾಗ. ಆ ಹೂವಿನ ಗಿಡ ಅದು ಯಾವ ಹೂವು ಅಂತ ನನಗೆ ಹೆಸ್ರು ಗೊತ್ತಿಲ್ಲ, ಅವನ್ನು ರಿಪೋರ್ಟ್ ಮಾಡ್ಕೊಂಡೆ. ಆಮೇಲೆ ಇಲ್ಲಿರೋ ಟಬ್ಬು ತೊಂಡೆ ಗಿಡದ್ದು, ಆಮೇಲೆ ಸೋರೆ ಗಿಡದ್ದು ಎಲ್ಲ ಕ್ಲೀನ್ ಮಾಡ್ಕೊಂಡೀನಿ. ಅದರಲ್ಲಿ ಒಂದು ಗಿಡದ ಒಂದು ಪಾಟಲ್ಲಿ ಏನೂ ಇಲ್ಲ, ತೊಂಡೆ ಗಿಡ ಇತ್ತು, ಅದೆಲ್ಲ ಸತ್ತೋಗಿದೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.